ನಮಸ್ಕಾರ ಎಲ್ರಿಗೂ, ಮತ್ತೊಮ್ಮೆ ಸ್ವಾಗತ. ವಿದ್ಯೆ ಏನು ಅಂತ ನನಗೆ ಎಂ ಬಿ ಎ ಮಾಡಾದ್ಮೇಲೆ ಗೊತ್ತಿರ್ಲಿಲ್ಲ. ನಿಜವಾಗ್ಲೂ ವಿದ್ಯೆ ಅಂದ್ರೆ ಏನು ಅಂತ ಗೊತ್ತಿಲ್ಲ. ಅಫ್ಕೋರ್ಸ್ ಎಂ ಬಿ ಎ ಮಾಡಿದ್ದೆ, ಇಂಜಿನಿಯರಿಂಗ್ ಮಾಡಿದ್ದೆ, ಎನ್ ಐ ಟಿಲಿ ಇಂಜಿನಿಯರಿಂಗ್ ಮಾಡಿದ್ದೆ, ಎಂ ಬಿ ಎ ಅಮೆರಿಕಾಲ್ ಮಾಡಿದ್ದೆ, ದುಬೈಲೆಲ್ಲ ಕೆಲಸ ಮಾಡಿದ್ದೆ, ಡಿಗ್ರಿ ಇತ್ತು. ಆದ್ರೂ ಕೂಡ ನಿಜವಾಗ್ಲೂ ವಿದ್ಯೆ ಅಂತ ಏನು ಅಂತ ನನ್ಗೆ ಗೊತ್ತಾಗಿದ್ದು, ಗುರುಗಳು ಒಂದು ಆ ಜ್ಞಾನದ ಬಗ್ಗೆ ಒಂದು ಪುಟ ಬರ್ದಿದ್ದಾರೆ, ವಿದ್ಯೆಯ ಬಗ್ಗೆ ಒಂದು ಪುಟ ಬರ್ದಿದ್ದಾರೆ. ಸೊ ಅದು ಓದ್ಮೇಲೆ ನನಗೆ ಪೂರ್ಣವಾಗಿ ಗೊತ್ತಾಗಿದ್ದು. ಸೊ ಅದನ್ನ ಇವತ್ತು ಓದ್ತೀನಿ, ಅದ್ರ ಬಗ್ಗೆ ನನ್ನ ಅನಿಸಿಕೆಗಳನ್ನು ಕೂಡ ನಿಮ್ಗೆ ಹೇಳ್ತೀನಿ. ಕೊನೆಗೆ ನಿಮ್ಮೆಲ್ರಿಗೂ ಒಂದು ಒಗ್ಗಟ್ಟಿರುತ್ತೆ, ಓಕೆ, ಸರ್ಪ್ರೈಸ್, ಒಂದು ಪಜಲ್. ಅದಕ್ಕೆ ಯಾರು ಆನ್ಸರ್ ಮಾಡ್ತಾರೋ ಕೊನೆ ನೆಕ್ಸ್ಟ್ ಎಪಿಸೋಡ್ ಅಲ್ಲಿ ನೀವು ಕರೆಕ್ಟ್ ಆನ್ಸರ್ ಕೊಟ್ರೆ ನಿಮ್ಮ ಹೆಸರೆಲ್ಲ ಹೇಳಿ ಒಂದು ದೊಡ್ಡ ಚಪ್ಪಾಳೆ ಆಗಲಿ. <laughs> ಓಕೆ, ಸೊ ನಿಮ್ಮ ಆನ್ಸರ್ಸ್ ನಾನು ಕೊನೆಗೆ ಕೇಳ್ತೀನಲ್ಲ, ಅದಕ್ಕೆ ಆ ಕ್ವೆಶನ್ಗೆ ನಿಮ್ಮ ಆನ್ಸರ್ ಏನಿದೆ ಅದನ್ನ ಕಾಮೆಂಟ್ ಸೆಕ್ಷನ್ ಅಲ್ಲಿ ಹಾಕಿ. ಓಕೆ, ಸ್ವಲ್ಪ ಬ್ರೈನ್ ಯೂಸ್ ಮಾಡ್ಬೇಕಾಗತ್ತೆ. ನನ್ಗೆ ಗೊತ್ತು ಎಷ್ಟೊಂದ್ ಜನ ಕರೆಕ್ಟ್ ಆಗಿ ಆನ್ಸರ್ ಹೇಳ್ತೀರಾ ಅಂತ. ಸೊ ಪಾರ್ಟಿಸಿಪೇಟ್ ಕೂಡ ಖಂಡಿತವಾಗ್ಲೂ ಮಾಡಿ. ಅದಕ್ಕಿಂತ ಮುಂಚೆ ಕೋರ್ಸ್ ಸಬ್ಸ್ಕ್ರೈಬ್ ಮಾಡಿ, ಬೇರೆಯವ್ರಿಗೂ ಸಬ್ಸ್ಕ್ರೈಬ್ ಮಾಡಿಸಿ ನನ್ನ YouTube channel Kashaya with Kumar. Okay, ಈಗ ಇದು ವಿದ್ಯೆ ಅಂದ್ರೆ ಏನು ಅನ್ನೋದು ಇವತ್ತು ತಿಳ್ಕೊಳ್ಳೋಣ. ಆ very very interesting. Okay, so ವಿದ್ಯೆ, ಎಜುಕೇಶನ್. ಸೊ ಗುರುದೇವ್ ಶ್ರೀ ಶ್ರೀ ರವಿಶಂಕರ್ಜಿ ಅವರು ಹೇಳ್ತಾರೆ, ವಿದ್ಯೆಗೆ ಐದು ಮುಖಗಳಿವೆ. ಮೊದಲನೇದು ಮಾಹಿತಿ. ಫಸ್ಟ್ ಏನು? ಮಾಹಿತಿ, ಇನ್ಫಾರ್ಮೇಶನ್. ಏನ್ ಹೇಳ್ತಾರೆ ಇನ್ಫಾರ್ಮೇಶನ್ ಬಗ್ಗೆ ಅನ್ನೋದು ನೋಡೋಣ. ಕೆಲವೊಮ್ಮೆ ನಾವೆಲ್ಲ ಮಾಹಿತಿಯೇ ವಿದ್ಯೆ ಎಂದು ತಿಳಿಯುತ್ತೇವೆ, ಆದರೆ ಮಾಹಿತಿ ಎಂಬುದು ವಿದ್ಯೆಯ ಒಂದು ಭಾಗ ಮಾತ್ರ. ಬರೀ ಮಾಹಿತಿ ಮಾಹಿತಿ ಇದ್ರೆ ಏನು ಪ್ರಯೋಜನ ಇಲ್ಲ, it's like a transaction ಅಷ್ಟೇ. ಆ ಇನ್ಫಾರ್ಮೇಶನ್ ನ, ಮಾಹಿತಿನ ನಾವು ಉಪಯೋಗಿಸ್ಕೊಂಡು ಏನಾದ್ರೂ ಮಾಡಿದ್ರೆ ಪ್ರಯೋಜನಕ್ಕೆ ಬರುತ್ತೆ, ಇಲ್ಲಾಂದ್ರೆ ಮಾಹಿತಿ ಮಾಹಿತಿಯಾಗಿ ಉಳ್ಕೊಳ್ಳುತ್ತೆ. ಅಂದ್ರೆ ಅದು ಪೂರ್ಣವಾದ ಎಜುಕೇಶನ್ ಅಲ್ಲ. ಇನ್ನು ಬೇರೆ ಅಂಗಗಳು ಇವೆ. ಏನು ಎರಡನೇ ಅಂಗ ಏನು? ಸೆಕೆಂಡ್ ಅಂಗ ಏನಪ್ಪಾ ಅಂದ್ರೆ ಅಡಿಪಾಯ ಅಥವಾ ಕಾನ್ಸೆಪ್ಟ್ ಅಥವಾ ಪರಿಕಲ್ಪನೆಗಿನ ಕಾನ್ಸೆಪ್ಟ್. ಕಾನ್ಸೆಪ್ಟ್ ಅಂದ್ರೆ ಯಾವ ರೀತಿ ಅರ್ಥ ಮಾಡ್ಕೋಬಹುದು? ಫಸ್ಟ್ ಏನ್ ಹೇಳ್ತಾರೆ ಅನ್ನೋದನ್ನ ಓದ್ತೀನಿ, ಅದಾದ್ಮೇಲೆ ಕಾನ್ಸೆಪ್ಟ್ ಅಂದ್ರೆ ಏನು ಅಂತ ಅರ್ಥ ಮಾಡ್ಕೋಣ. ಸೊ ಕಾನ್ಸೆಪ್ಟ್ ಅಥವಾ ಅಡಿಪಾಯ, ಪರಿಕಲ್ಪನೆ ಅನ್ನೋದು ಯಾವುದೇ ಸಂಶೋಧನೆಯ ತಳಹದಿ. ಸೃಷ್ಟಿಸುವುದಕ್ಕಾಗಿ ಪರಿಕಲ್ಪನೆ ಅವಶ್ಯಕ. ಆಬ್ವಿಯಸ್ ಅಲ್ಲ? ಈಗ ನೀವು ಒಂದು ಬಿಲ್ಡಿಂಗ್ ಕಟ್ಟಿದ್ರೆ ಎಷ್ಟೇ ಬ್ಯೂಟಿಫುಲ್ ಆಗಿರ್ಬೋದು ಬಿಲ್ಡಿಂಗು, ಅದಕ್ಕೆ ತಳಹದಿನೇ ಇಲ್ಲ ಅಂದ್ರೆ, ಅಡಿಪಾಯನೇ ಇಲ್ಲ ಅಂದ್ರೆ, ಫೌಂಡೇಶನ್ ಇಲ್ಲ ಅಂದ್ರೆ it'll be very shaky. Correct ತಾನೆ? ಫೌಂಡೇಶನ್ ಸ್ಟ್ರಾಂಗ್ ಇರ್ಬೇಕು. ಅದಕ್ಕೆ ಹೇಳ್ತಾರೆ ನೋಡಿ, ಯಾವ್ದೋ ಒಂದು ಫಿಸಿಕ್ಸ್, ಮ್ಯಾಥಮೆಟಿಕ್ಸ್, ಯಾವ್ದೋ ಒಂದು ಸಬ್ಜೆಕ್ಟ್ ತಗೊಳ್ಳಿ, ಮೆಡಿಕಲ್, ಕಾನ್ಸೆಪ್ಟ್ ಸಾಲಿಡ್ ಆಗಿರ್ಬೇಕು ಅಂತಾರೆ ಅಲ್ವಾ? ಕಾನ್ಸೆಪ್ಟ್, ಏ ಕಾನ್ಸೆಪ್ಟ್ ಇವ್ರದ್ದು ಚೆನ್ನಾಗಿ ಕಾನ್ಸೆಪ್ಟ್ ಸಾಲಿಡ್ ಆಗಿದ್ಯಪ್ಪ ಈ ಹುಡ್ಗಂದು, ಈ ಹುಡ್ಗಿದು ಅಂತ ಹೇಳ್ತೀವಿ ಸ್ಕೂಲ್ ಎಲ್ಲ. ಅಂದ್ರೆ ಏನರ್ಥ? ಆ ಕಾನ್ಸೆಪ್ಟ್ ಅಂದ್ರೆ ಫೌಂಡೇಶನ್, ಅದು ಸ್ಟ್ರಾಂಗ್ ಇದೆ.
ಅಂತ. ಸೊ ಕಾನ್ಸೆಪ್ಟ್ ಎರಡನೇದು. ಬಟ್ ಫೌಂಡೇಶನ್ ಮಾತ್ರ ಸ್ಟ್ರಾಂಗ್ ಇದ್ದು ಅದ್ರ ಮೇಲೆ ಏನು ಕಟ್ಟಿಲ್ಲ ಅಂದ್ರೆ ಏನ್ ಪ್ರಯೋಜನ? <laughs> ಸೊ ಬರೀ ಕಾನ್ಸೆಪ್ಟ್ ಕೂಡ ಪೂರ್ಣವಾದ ಎಜುಕೇಶನ್ ಅಲ್ಲ. ಇನ್ನೊಂದು, ಇನ್ನ ಮೂರು ಅಂಗಗಳಿದೆ. ನೆಕ್ಸ್ಟ್ ಮೂರನೇ ಅಂಗ ಯಾವುದು ಅಂತ ನೋಡೋಣ. ನಮ್ಮ ವರ್ತನೆ ಅಥವಾ ನಡವಳಿಕೆ, ಆಟಿಟ್ಯೂಡ್. ಹ್ಮ್ ಇದು ಮೂರನೇದು. ವಿದ್ಯಾಭ್ಯಾಸದ ಒಂದು ಸಮಗ್ರ ಭಾಗವೆಂದರೆ ಸರಿಯಾದ ಮನೋಭಾವವನ್ನು ರೂಢಿಸಿ ರೂಢಿಸಿಕೊಳ್ಳುವುದು. ಸೂಕ್ತ ಸಮಯ ಮತ್ತು ಸ್ಥಳದಲ್ಲಿ ಯುಕ್ತ ಯುಕ್ತ ಮನೋಭಾವವೇ ನಿಮ್ಮ ಕ್ರಿಯೆ ಮತ್ತು ವರ್ತನೆಯನ್ನು ನಿರ್ಧರಿಸುತ್ತದೆ. ಈಗ ಓ ನಾನ್ ಇಂಜಿನಿಯರ್ ರೀ, ನಾನ್ ಡಾಕ್ಟರ್ ರೀ ಅನ್ಬಿಟ್ಟು ಎಲ್ಲಂದ್ರೆ ಅಲ್ಲಿ ನಾನು ಲೇಬಲ್ ಹಾಕೊಂಡು, ಎಲ್ ಯಾರ ಮೇಲೆ ಅಂದ್ರೆ ಅಲ್ಲಿ ಓ ನಾನ್ ಡಾಕ್ಟರ್ ಅಥವಾ ನಾನು ಯಾವ್ದೊಂದು ಕಂಪನಿ ಸಿ ಒ, ದೊಡ್ಡ ಬಿಸ್ನೆಸ್ ನಡೆಸ್ತಾ ಇದೀನಿ ಅನ್ಬಿಟ್ಟು ಕಾಲ್ ಮೇಲ್ ಕಾಲ್ ಇಟ್ಕೊಂಡು ಕೂತ್ಕೊಂಡ್ರೆ ಅವಾಗ ಅದಕ್ಕೆ ಎಜುಕೇಶನ್ ಅಂತ ಅಂತಾರ? ಇರ್ಬೋದು. ಒಂದ್ ಎಜುಕೇಶನ್ ಅಂದ್ರೆ it's not just a piece of certificate which says something that you know. In many cases we don't even know. ಅಂದ್ರೆ ಹ್ಮ್ ನಮ್ಗೆ ಏನೋ ಒಂದು ಪೀಸ್ ಆಫ್ ಸರ್ಟಿಫಿಕೇಟ್ ಸಿಕ್ಬಿಡುತ್ತೆ, ಸರ್ಟಿಫೈಡ್ ಇನ್ ಇಂಜಿನಿಯರಿಂಗ್ ಅಂತ. ಬಟ್ ಇಂಜಿನಿಯರಿಂಗ್ ತಲೆ ಬುಡನು ನಮ್ಗೆ ಗೊತ್ತಿಲ್ದಲೇ ಇರ್ಬೋದು. ಆ ಆ ಸರ್ಟಿಫಿಕೇಟ್ ಸಿಕ್ತ ಕ್ಷಣಕ್ಕೆ ಆ ನಮ್ಮ ಆಟಿಟ್ಯೂಡ್ ಚೇಂಜ್ ಆಗೋದ್ರೆ, ಆ ಬೇರೆಯವ್ರ ಮುಂದೆ ನಾವು ನಮ್ಮ ನಡವಳಿಕೆ ಸರಿ ಇರಲ್ಲ ಅಂದ್ರೆ, ಯಾರ ಹತ್ರ ಯಾವ ರೀತಿ ನಡ್ಕೊಳ್ಬೇಕು ಆ ರೀತಿ ಇರಲ್ಲ ಅಂದ್ರೆ, ಹಿರಿಯರ ಮುಂದೆ ಆ ಅವರ ಮುಂದೆ ನಮ್ಮ ನಡವಳಿಕೆ ಸರಿ ಇರಲ್ಲ ಅಂದ್ರೆ, then that is not education. Attitude ಕೂಡ ಸರಿಯಾಗಿರ್ಬೇಕು, ಕರೆಕ್ಟ್? ಸೊ ಮೂರನೇ ಅಂಗ ಆಟಿಟ್ಯೂಡ್. ನಾಲ್ಕನೇ ಭಾಗ ಏನು? ಕಲ್ಪನೆ, ಇಮ್ಯಾಜಿನೇಷನ್. ಸೃಜನಶೀಲತೆಗೆ, ಆ ಕುಶಲ ಕಲೆಗಳಿಗೆ ಕಲ್ಪನೆ ಅವಶ್ಯಕ. ಆದರೆ ಕಲ್ಪನೆಯಲ್ಲೇ ಮುಳುಗಿದ್ದರೆ ಮನಸ್ಸಿನ ಆರೋಗ್ಯ ಕೆಡುತ್ತದೆ. ಹ್ಮ್ ನಂಗನ್ಸುತ್ತೆ ಆಲ್ಬರ್ಟ್ ಐನ್ಸ್ಟೈನ್ ಅವರು ಹೇಳಿದ್ರು, imagination is better than knowledge ಅಂತ. ಬರೀ ಆಮ್, ಏನೋ ಒಂದು ಇನ್ಫಾರ್ಮೇಶನ್ ಮೈಂಡ್ ಅಲ್ಲಿ ತುಂಬಿಕೊಳ್ಳೋ ಬದಲು ಇಮ್ಯಾಜಿನೇಷನ್ is better ಅಂತ ಹೇಳ್ತಾರೆ. ಇದು ಆಲ್ಬರ್ಟ್ ಐನ್ಸ್ಟೈನ್ ಅವರು ಹೇಳಿದ್ದಾರೆ. ಸೊ ನಮ್ಮ ಒಂದು ಕಲ್ಪನೆ, ನಮ್ಮ ಇಮ್ಯಾಜಿನೇಷನ್ ಚೆನ್ನಾಗಿದ್ರೆ ನಮ್ಮ ಇನ್ವೆನ್ಷನ್, ನಮ್ಮ ರಚನಾತ್ಮಕ ಶಕ್ತಿ, ಕ್ರಿಯೇಟಿವಿಟಿ ಚೆನ್ನಾಗಿರುತ್ತೆ. ನೋಡಿ, ಏನೇ ಒಂದು ರಚಿಸ್ಬೇಕು ಅಂದ್ರೆ, ಏನೋ ಒಂದು ಹೊಸದ್ ಕಂಡುಹಿಡಿಬೇಕು ಅಂದ್ರೆ ಫಸ್ಟ್ ಮನಸ್ಸಲ್ಲಿ ಆದ್ರೆ ತಾನೇ ಹೊರಗಡೆ ಆಗೋದಕ್ಕಾಗೋದು. ಯಾರೋ ಒಂದ್ ಬಾಟಲ್ ಕಂಡುಹಿಡಿದಿದ್ದಾರೆ, ಬಾಟಲ್ ಓಕೆ ಈ ತರ ಮಾಡ್ಬೇಕು ಅಂತ ಮನ್ಸಲ್ಲಿ ಬಂತು, ಆಮೇಲೆ ಅದು ಪ್ರತ್ಯಕ್ಷವಾಗಿ ಭೂತಾಕಾಶದಲ್ಲಿ ಬಂತು. ಫಸ್ಟ್ ಚಿತ್ತಾಕಾಶದಲ್ಲಿ, ಆಮೇಲೆ ಭೂತಾಕಾಶದಲ್ಲಿ ಬಂತು ಇಲ್ವೋ? ಅಂದ್ರೆ ಏನು, ಇಮ್ಯಾಜಿನೇಷನ್ is essential ಕ್ರಿಯೇಟಿವಿಟಿಗೆ. ಏನಾದ್ರು ಹೊಸ ತಯಾರ್ ತಯಾರಿಸ್ಬೇಕು ಅಂದ್ರೆ ಆ ನಾಲೆಜ್ ಇಂಪಾರ್ಟೆಂಟ್. ಬಟ್ ಬರೀ ಅದ್ರಲ್ಲೇ ನಾವ್ ಇಮ್ಯಾಜಿನೇಷನ್, ಓವರ್ ಇಮ್ಯಾಜಿನೇಷನ್ ಮಾಡ್ಕೊಂಡಿದ್ರೆ, ಏನೋ ಹೇಳ್ತಾರಲ್ಲ ಫಿಗ್ಮೆಂಟ್ ಆಫ್ ಇಮ್ಯಾಜಿನೇಷನ್ ಅಂತ ಹೇಳ್ತಾರೆ, ನಮ್ದೇ ಒಂದು ಲೋಕದಲ್ಲಿ ನಾವ್ ಇರ್ತೀವಿ.
ಆವಾಗನೂ ಕೂಡ ನಾವು ಪೂರ್ಣವಾದ ಎಜುಕೇಶನ್ ಆಗೋದಿಲ್ಲ ಅದು. Okay, so imagination itself is not complete education. So next ಏನು, ಅದಲ್ದಲೆ ಫಿಫ್ತ್ ಎಲಿಮೆಂಟ್ ಇದೆ, ಅಂಡ್ the most important, ಈ ಐದನೇ element most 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 important element. ಈ ಮೋಸ್ಟ್ ಮೋಸ್ಟ್ ಇಂಪಾರ್ಟೆಂಟ್ ಎಲಿಮೆಂಟ್ ಅಂತ ಹೇಳ್ತಿದ್ದೀನಿ ನಿಮ್ಗೆ, ಎಂಫಸೈಸ್ ಮಾಡಿ ಒತ್ತಾಯ ಮಾಡಿ ಹೇಳ್ತಾ ಇದ್ದೀನಿ. ಏನಕ್ಕೆ ಅಂದ್ರೆ ಲಾಸ್ಟ್ ಅಲ್ಲಿ ಕ್ವೆಶನ್ ಕೇಳ್ತೀನಲ್ಲ, ನೀವು ಆನ್ಸರ್ಸ್ ಕೊಡ್ತೀರಲ್ಲ, ಅದಕ್ಕೆ ಅದಕ್ಕೆ ಒಂದು ಕ್ಲೂ ಇದ್ದಂಗೂ ಕೂಡ. ಓಕೆ, ಸೊ ಐದನೇದೇನಪ್ಪಾ ಅಂದ್ರೆ ಸ್ವಾತಂತ್ರ್ಯ, ಫ್ರೀಡಮ್. ಸ್ವಾತಂತ್ರ್ಯ ಎಂಬುದು ನಮ್ಮ ಸಹಜ ಸ್ವಭಾವ. ಸ್ವಾತಂತ್ರ್ಯವಿದ್ದಾಗ ಮಾತ್ರ ಆನಂದ, ಔದಾರ್ಯ ಹಾಗೂ ಇತರ ಮಾನವೀಯ ಮೌಲ್ಯಗಳು ಅರಳುತ್ತವೆ. ಸ್ವಾತಂತ್ರ್ಯವಿಲ್ಲದಿದ್ದಾಗ ನಮ್ಮ ವರ್ತನೆ, ಮನೋಭಾವಗಳು ಉಸಿರುಗಟ್ಟಿಸುತ್ತವೆ, ಕಾನ್ಸೆಪ್ಟ್ಸ್ ಅಡಿಪಾಯಗಳು ಹೊರೆಯಾಗುತ್ತವೆ, ಮಾಹಿತಿ ಇನ್ಫಾರ್ಮೇಶನ್ ಬೆಲೆಯೇ ಇರುವುದಿಲ್ಲ, ಮತ್ತೆ ಕಲ್ಪನೆ ಇಮ್ಯಾಜಿನೇಷನ್ ಇದೆ ನಿಂತ ನೀರಾಗುತ್ತದೆ. ಸೊ ಈ ಸ್ವಾತಂತ್ರ್ಯ ಅನ್ನೋದು ಇಲ್ಲದೆ ಇದ್ರೆ ಬೇರೆ ಫಸ್ಟ್ ನಾಲ್ಕು ಹೇಳಿದ್ನಲ್ಲ, ಆ ಅಂಗಗಳಿಗೆ ಏನು ಅಷ್ಟು ಬೆಲೆ ಇರೋದಿಲ್ಲ. ಆ ಇನ್ಫಾರ್ಮೇಶನ್ ಮಾಹಿತಿ ಜಸ್ಟ್ ಹಾಗೆ ಉಳ್ಕೊಳ್ಳುತ್ತೆ, ಕಾನ್ಸೆಪ್ಟ್ಸ್ ಹೊರೆ ಆಗುತ್ತೆ, ಮತ್ತೆ ಆ ಕಲ್ಪನೆ ನಿಂತ ನೀರ, ಕಲ್ಪನೆ ಸ್ಟಾಪ್ ಆಗ್ಬಿಡುತ್ತೆ, ಇಮ್ಯಾಜಿನೇಷನ್ ಇರೋದಿಲ್ಲ, ಆ ಫ್ರೀಡಮ್ ಇರೋದಿಲ್ಲ ಅಂದ್ರೆ. ಅದಕ್ಕೆ ಇದೆಲ್ಲ ಇದ್ಕೊಂಡು first four elements information, concept, attitude, imagination ಇವೆಲ್ಲ ಇದ್ಕೊಂಡು ಒಂದು ಜೈಲಲ್ಲಿ ಇದ್ರೆ ಫ್ರೀಡಮೇ ಇಲ್ಲ ಅಂದ್ರೆ ಅದರದ್ದು ಪ್ರಯೋಜನನೇ ಇರಲ್ಲ, ಆತ ಏನು ಮಾಡೋದಕ್ಕಾಗೋದಿಲ್ಲ ಅದಿಟ್ಕೊಂಡು. ಸೊ ಫಸ್ಟ್ ಫ್ರೀಡಮ್ ಇರ್ಬೇಕು. ಸೊ ಜೈಲ್ ಅನ್ನೋದು ಆಕ್ಚುಲಿ ನಮ್ಮ ಮನಸ್ಸಿನಲ್ಲೇ ಇದೆ, ಹೊರಗಡೆ ಅಲ್ಲ. ಸೊ ನಮ್ಮ ಮನಸ್ಸಿನಲ್ಲಿ ನಾವು ಆ ಒಂದು ಮುಕ್ತಿಯನ್ನು ಅನುಭವಿಸಿದಾಗ, ನಿಮ್ಗೆ ಗೊತ್ತೇ ಇದೆ, ನಾನು ಪದೇ ಪದೇ ಹೇಳ್ತಾನೆ ಇದ್ದೀನಿ, ಮುಕ್ತಿ ಅನುಭವಿಸೋದು ಹೇಗೆ? It's an open secret. Open ಅಂದ್ರೆ ಮೂಗು ನೋಡಿ, ನೋಸ್ ಓಪನ್ ಇದೆ ಅಂದ್ರೆ ಉಸಿರಾಡೋ ರೀತಿ ಅಂದ್ರೆ ಪ್ರಾಣಾಯಾಮ, ಸುದರ್ಶನ ಕ್ರಿಯೆ ಇವೆಲ್ಲ ಇದ್ದೇ ಇದೆ. ಇದೆಲ್ಲ ಏನಕ್ಕೆ ಆ ಆರ್ಟ್ ಆಫ್ ಲಿವಿಂಗ್ ಅಲ್ಲಿ ಎಷ್ಟೊಂದ್ ಜನಕ್ಕೆ ನಾವು ಪ್ರೇರೇಪಿಸೋದು ಮಾಡೋದಕ್ಕೆ? Because main thing freedom, education. ಮಕ್ಕಳನ್ನ ನಾವು ಸ್ಕೂಲ್ ಕಳಿಸ್ತೀವಿ, ಇಷ್ಟೇ ಮಾರ್ಕ್ಸ್ ತೆಗಿಬೇಕು, ಇಷ್ಟೇ ಮಾರ್ಕ್ಸ್ ತೆಗಿಬೇಕು, ನೀನ್ ತೆಗಿ, ನಾವು ಒತ್ತಾಯ ಮಾಡೋಷ್ಟು ಫ್ರೀಡಮ್ ನಾವು ಅವ್ರ ಅವರಿಂದ ಫ್ರೀಡಮ್ ಕಿತ್ಕೋತಾ ಇದೀವಿ. ಫ್ರೀಡಮ್ ಇಲ್ದೇ ಇರುವಾಗ ಅವ್ರಿಗೆ ನಿಜವಾದ ಎಜುಕೇಶನ್ ಇರಲ್ಲ, ಬೇರೆದ್ ಇದ್ರೂ ಏನು ಪ್ರಯೋಜನ ಇಲ್ಲ. ಅವ್ರ ಫ್ರೀಡಮ್ ಇಲ್ಲ ಅಂದ್ರೆ ಉಸಿರು ಕಟ್ಕೊಂಡು ಅವ್ರ ಮಾಹಿತಿ ತಗೊಂಡಂಗೆ ತಲೆಗೆ, ಅಥವಾ ಏನೋ ಒಂದು ಇಮ್ಯಾಜಿನ್ ಮಾಡ್ಕೊಂಡಂಗೆ. ಫಸ್ಟ್ ಏನು ಫ್ರೀಡಮ್ is very important. ಅದಕ್ಕೆ ನಾ ಹೇಳಿದ್ನಲ್ಲ, ನಾನು ಇಂಜಿನಿಯರಿಂಗ್ ಎನ್ ಐ ಟಿಲಿ ಮಾಡಿದ್ರು, ಎಂ ಬಿ ಎ ಅಲ್ಲಿ ಅಮೆರಿಕಲ್ ಬಾಸ್ಟನ್ ಅಲ್ಲಿ ಮಾಡಿದ್ರು ಕೂಡ ಆ ನನ್ಗೆ ಎಜುಕೇಶನ್ ಅನ್ನೋದು ಗೊತ್ತಾಗಿದ್ದು <laughs> ಆರ್ಟ್ ಆಫ್ ಲಿವಿಂಗ್ ಬಂದ್ಮೇಲೆನೆ. ಹ್ಮ್ ನಿಜವಾದ ಎಂ ಬಿ ಎ ಗೊತ್ತಾಗಿದ್ದು ಕೂಡ. ಎಂ ಬಿ ಎ ಅಂದ್ರೆ ಏನ್ ಹೇಳಿ? ಮನ್ ಬಚಾವ್ ಅಭಿ, ಮನ್ ಬಚಾವ್ ಆಂದೋಲನ್ ಅಂತ ಹೇಳ್ಬೋದು. ಮನಸ್ಸನ್ನು ನಾವು ಯಾವುದೇ ಕಾರಣಕ್ಕೂ ನಾವು ತಲೆ ಕೆಡ್ಸ್ಕೊಳ್ದೇನೆ ನಮ್ಮ ಮನಃಶಾಂತಿಯನ್ನು ಕಾಪಾಡ್ಕೊಂಡು ಹೋಗೋದು first and foremost important education. ಇಲ್ಲ ಅಂದ್ರೆ ಎಷ್ಟೇ ಎಜುಕೇಶನ್ ಇದ್ರೂ, ಎಂತ ಸಿಇಒ ಸೀಟಲ್ಲಿ ಕೂತಿದ್ರು ಕೂಡ ನಾವು ಪೂರ್ತಿ ಟೆನ್ಷನ್ ಇಂದ ಮುಖ ಎಲ್ಲ ಬಿಳ್ಚಿ ಇದಾಗಿರುತ್ತಲ್ಲ, ಒಂಥರ ಟೆನ್ಷನ್ ಎಲ್ಲ ಮಾಡ್ಕೊಂಡು ತಲೆ ಕೆಡಿಸ್ಕೊಂಡು ಇದ್ರೆ ಏನ್ ಡಿಗ್ರಿ ಇದ್ರು ಏನ್ ಪ್ರಯೋಜನ? ಹ್ಮ್ ಅಲ್ವಾ? ಕರೆಕ್ಟ್ ತಾನೆ? ಒಪ್ಕೋತೀರಾ? Yes no? Hmm anyway, so ಇದು <clears throat> five elements of education. ಈಗ ಪ್ರಶ್ನೆ ಟೈಮ್. ಓಕೆ, ಸೊ ಅದಕ್ಕಿಂತ ಮುಂಚೆ ಒಂದ್ಸಲ ರಿವೈಸ್ ಮಾಡ್ಬೇಡ. ಏನ್ ಹೇಳಿ? ಇನ್ಫಾರ್ಮೇಶನ್, ಮಾಹಿತಿ ಫಸ್ಟ್, ಮತ್ತೆ ಕಾನ್ಸೆಪ್ಟ್ ಅಥವಾ ಅಡಿಪಾಯ, ತಳಹದಿ ಅಥವಾ ಪರಿಕಲ್ಪನೆ ಅಂತ ಹೇಳ್ಬೋದು, ಕಾನ್ಸೆಪ್ಟ್, ಸಾಲಿಡ್ ಕಾನ್ಸೆಪ್ಟ್. ಮೂರನೇದು <clears throat> ಮೂರನೇದು ಯಾವ್ದು ಹೇಳಿ? ಆಟಿಟ್ಯೂಡ್, ಆಟಿಟ್ಯೂಡ್ ನಮ್ಮ ನಡವಳಿಕೆ, ನಮ್ಮ ವರ್ತನೆ. ನಾಲ್ಕನೇದು ಇಮ್ಯಾಜಿನೇಷನ್, ಕಲ್ಪನೆ. ಮತ್ತೆ ಐದನೇದು ಅಂಡ್ ಮೋಸ್ಟ್ ಇಂಪಾರ್ಟೆಂಟ್ ಯಾವ್ದು ಹೇಳಿ? ಫ್ರೀಡಮ್. ಓಕೆ, ಸ್ವಾತಂತ್ರ್ಯ. ಸೊ ಇದಿಷ್ಟು. ಈಗ ಪ್ರಶ್ನೆ ಏನಪ್ಪಾ ಅಂದ್ರೆ, ಕ್ವೆಶನ್ ಟೈಮ್, ಎಲ್ಲರೂ ಎಚ್ಚರವಾಗಿದ್ದೀರಲ್ಲ? ಈ ಐದು ಅಂಗಗಳಿದೆ, ಈ ಐದು ಅಂಗಗಳನ್ನ, ಈ ಐದು ಭಾಗ, ವಿದ್ಯೆಯ ಭಾಗವನ್ನು ಐದು ಪಂಚಮಹಾಭೂತಕ್ಕೆ ಮ್ಯಾಚ್ the following ಮಾಡಿ. ಹ ಎಕ್ಸಾಂಪಲ್ ವಾಟರ್ ಅಂತ ಹೇಳೋದು, ವಾಟರ್ ಎಲಿಮೆಂಟ್ ಯಾವ್ದಿರ್ಬೋದು, ಆಟಿಟ್ಯೂಡಾ ಅಥವಾ ಇಮ್ಯಾಜಿನೇಷನ್, ಮತ್ತೆ ಆ ಅರ್ತ್ ಎಲಿಮೆಂಟ್ ಪೃಥ್ವಿ ಅನ್ನೋದು ಯಾವ್ದಿರ್ಬೋದು. ಆ ರೀತಿ ಈ ಪಂಚಮಹಾಭೂತ ಮತ್ತೆ ಈ ಐದು ವಿದ್ಯೆಯ ಅಂಗಗಳೇನಿದೆ, imagination, information, concept, attitude, freedom, ಇದಕ್ಕೆ ನಾವು ಮ್ಯಾಚ್ ಮಾಡ್ಬೇಕು. ಓಕೆ, ಬೇಕಿದ್ದ ಎಕ್ಸ್ಪ್ಲನೇಷನ್ ನೀವು ಬ್ರಾಕೆಟ್ ಅಲ್ಲಿ ಕೊಡ್ಬೋದು ಅದಕ್ಕೆ. ಇದರ ಆನ್ಸರ್ ನಾನು ನೆಕ್ಸ್ಟ್ ಎಪಿಸೋಡ್ ಅಲ್ಲಿ ಹೇಳ್ತೀನಿ, ಅದನ್ನ ಎಕ್ಸ್ಪ್ಲೇನ್ ಕೂಡ ಮಾಡ್ತೀನಿ. Very very interesting. Okay, education ನೋಡಿ, ಎಷ್ಟೆಲ್ಲ ಎಜುಕೇಶನ್ ಮಾಡಿದೀವಿ, ಬಟ್ ಎಜುಕೇಶನ್ ಅಂದ್ರೆ ಏನು ಅಂತ ಆ ನನ್ ನಾನ್ ಫಸ್ಟ್ ಟೈಮ್ ಇದು ಓದಿದಾಗ ನನ್ಗೆ I was really mind blown, soul blown. ಈ ತರ ನಾನು ಯಾವತ್ತೂ ಅರ್ಥ ಮಾಡ್ಕೊಂಡಿರ್ಲಿಲ್ಲ. ಹ್ಮ್ ಸೊ ಅದನ್ನ ನೆಕ್ಸ್ಟ್ ಎಪಿಸೋಡ್ ಅಲ್ಲಿ ಹೇಳ್ತೀನಿ. ನಿಮ್ಮ ಅನಿಸಿಕೆಗಳನ್ನು ನೀವು ಕಮೆಂಟ್ ಸೆಕ್ಷನ್ ಅಲ್ಲಿ ಹಾಕಿ. ಓಕೆ, ಮ್ಯಾಚ್ the following ಮಾಡ್ಬಿಟ್ಟು ತಪ್ಪಾದ್ರೂ ಪರವಾಗಿಲ್ಲ. Okay, it's okay, it's important to do ಮನನ. ಅದ್ರ ಬಗ್ಗೆ ನಾವು ಸ್ವಲ್ಪ ಮನನ ಮಾಡಿ ಪೋಸ್ಟ್ ಮಾಡೋಣ ಕಮೆಂಟ್ ಸೆಕ್ಷನ್ ಅಲ್ಲಿ. ಓಕೆ, ಸೊ ಮತ್ತೆ ಸಿಗೋಣ. ಸಬ್ಸ್ಕ್ರೈಬ್ ಮಾಡಿ, ಬೇರೆಯವ್ರಿಗೂ ಶೇರ್ ಮಾಡಿ, ಬೇರೆಯವ್ರಿಗೂ ಈ ಒಂದು ಒಗಟು ಕಳ್ಸಿ. ಓಕೆ, ತುಂಬಾ ದೊಡ್ಡ ದೊಡ್ಡ ಡಿಗ್ರಿ ಇರುತ್ತಲ್ಲ, ಅವ್ರಿಗೂ ಕಳ್ಸಿ, ನೋಡೋಣ ಅವ್ರೂನು ಸ್ವಲ್ಪ ಇದ್ರ ಬಗ್ಗೆ ಯೋಚನೆ ಮಾಡ್ಲಿ, ಆನ್ಸರ್ಸ್ ಕೊಡ್ಲಿ, ನೋಡೋಣ ಹೇಗೆ ಆನ್ಸರ್ ಕೊಡ್ತಾರೆ, ಯಾವ ತರ ಎಕ್ಸ್ಪ್ಲೇನ್ ಮಾಡ್ತಾರೆ ಅನ್ನೋದನ್ನ ನೋಡೋಣ. ಓಕೆ, ಸೊ ಮತ್ತೊಮ್ಮೆ ಸಿಗೋಣ ನೆಕ್ಸ್ಟ್ ಸೆಷನ್.